Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದಲ್ಲಿನ ಭಾಗ ಒಂದರ ಅಧ್ಯಾಯ ಮೂರು sankegalondige ata ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸ ಮೂರು ಪಾಯಿಂಟ್ ಎರಡು ಮೊದಲ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಯಾವುದೇ ಎರಡು ಬೆಸ ಸಂಖ್ಯೆಗಳ ಮೊತ್ತವೇನು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಬೆಸ ಸಂಖ್ಯೆಗಳು ಯಾವುವು ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಮೂವತ್ತೊಂದು ಹೀಗೆ ಮುಂದುವರಿಸ್ತಾ ಹೋಗ್ಬೋದಲ್ವಾ ಮಕ್ಕಳೇ. ಯಾವುದೇ ಎರಡು ಬೆಸ ಸಂಖ್ಯೆಗಳನ್ನು ನಾವು ಕೂಡಿಸಿದಾಗ ಬರುವ ಮೊತ್ತ ಸಮ ಸಂಖ್ಯೆ ಆಗಿರುತ್ತೆ ಮಕ್ಕಳೇ. ಒಂದು ಬೆಸ ಸಂಖ್ಯೆ, ಮೂರು ಸಹ ಬೆಸ ಸಂಖ್ಯೆ ಮಕ್ಕಳೇ. ಈ ಎರಡನ್ನು ಕೂಡಿ ಮಕ್ಕಳೇ, ಒಂದಕ್ಕೆ ಮೂರನ್ನು ಕೂಡಿಸಿದ್ರೆ ನಾಲ್ಕು, ನಾಲ್ಕು ಸಮ ಸಂಖ್ಯೆ ಮಕ್ಕಳೇ. ಎರಡು ಬೆಸ ಸಂಖ್ಯೆಗಳನ್ನು ಕೂಡಿದಾಗ ಬರುವ ಮೊತ್ತ ಸಮ ಸಂಖ್ಯೆಯಾಗಿದೆ ಮಕ್ಕಳೇ. ನಂತರ ಇಲ್ಲಿ ನೋಡಿ, ಐದು ಬೆಸ ಸಂಖ್ಯೆ ಮಕ್ಕಳೇ, ಏಳು ಸಹ ಬೆಸ ಸಂಖ್ಯೆ. ಇದೆರಡನ್ನು ಕೂಡಿದಾಗ ಹನ್ನೆರಡು ಬಂದಿದೆ ಮಕ್ಕಳೇ. ಹನ್ನೆರಡು ಸಮ ಸಂಖ್ಯೆ ಮಕ್ಕಳೇ. ಅದೇ ರೀತಿ ಒಂಬತ್ತು ಪ್ಲಸ್ ಹನ್ನೊಂದು, ಒಂಬತ್ತಕ್ಕೆ ಹನ್ನೊಂದನ್ನು ಕೂಡಿದ್ರೆ ಇಪ್ಪತ್ತು ಬರುತ್ತೆ ಮಕ್ಕಳೇ. ಇಪ್ಪತ್ತು ಸಹ ಸಮ ಸಂಖ್ಯೆ ಮಕ್ಕಳೇ. ಆದರೆ ಒಂಬತ್ತು ಮತ್ತು ಹನ್ನೊಂದು ಬೆಸ ಸಂಖ್ಯೆಗಳು ಮಕ್ಕಳೇ. ನಂತರ ನೋಡಿ, ಒಂದು ಬೆಸ ಸಂಖ್ಯೆ ಮಕ್ಕಳೇ, ಏಳು ಸಹ ಬೆಸ ಸಂಖ್ಯೆ. ಈ ಎರಡನ್ನು ಕೂಡಿದಾಗ ಉತ್ತರ ಎಂಟು ಬರುತ್ತೆ ಮಕ್ಕಳೇ. ಎಂಟು ಸಮ ಸಂಖ್ಯೆಯಾಗಿದೆ. ಹದಿಮೂರು ಬೆಸ ಸಂಖ್ಯೆ ಮಕ್ಕಳೇ, ಮೂರು ಬೆಸ ಸಂಖ್ಯೆ ಮಕ್ಕಳೇ. ಈ ಎರಡನ್ನು ಕೂಡಿದಾಗ ಉತ್ತರ ಹದಿನಾರು ಬಂದಿದೆ ಮಕ್ಕಳೇ. ಹಾಗಾದರೆ ಹದಿನಾರು ಸಮ ಸಂಖ್ಯೆ ಮಕ್ಕಳೇ. ಇಲ್ಲಿ ಗಮನಿಸಿ ಮಕ್ಕಳೇ, ಯಾವುದೇ ಎರಡು ಬೆಸ ಸಂಖ್ಯೆಗಳನ್ನು ಕೂಡಿಸಿದಾಗ ಬರುವ ಮೊತ್ತ ಸಮ ಸಂಖ್ಯೆಯಾಗಿದೆ ಮಕ್ಕಳೇ. ನೋಡಿ, ಹಾಗಾಗಿ ಇಲ್ಲಿ ಬರೆಯಿರಿ ಮಕ್ಕಳೇ, ಯಾವುದೇ ಎರಡು ಬೆಸ ಸಂಖ್ಯೆಗಳ ಮೊತ್ತ ಯಾವಾಗಲೂ ಸಮ ಸಂಖ್ಯೆಯಾಗಿರುತ್ತದೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಬಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತವೇನು ಅಂತ ಕೇಳಿದ್ದಾರೆ. ಸಮಸಂಖ್ಯೆಗಳು ಯಾವುವು ಅಂತ ಗೊತ್ತಿದೆ ಅಲ್ವಾ ಮಕ್ಕಳೇ ನಿಮಗೆ? ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು ಹೀಗೆ ಮುಂದುವರಿಸ್ತಾ ಹೋಗ್ಬೋದಲ್ವಾ? ಇವೆಲ್ಲವೂ ಸಮಸಂಖ್ಯೆಗಳು ಮಕ್ಕಳೇ. ನೋಡಿ, ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತವೇನು ಅಂತ ನೋಡೋಣ ಮಕ್ಕಳೇ. ನೋಡಿ, ಎರಡು ಮತ್ತು ನಾಲ್ಕು ಇವೆರಡೂ ಸಹ ಸಮಸಂಖ್ಯೆಗಳು ಅಲ್ವಾ? ಎರಡು ಮತ್ತು ನಾಲ್ಕನ್ನ ಕೂಡಿದರೆ ಉತ್ತರ ಎಷ್ಟು ಬರುತ್ತೆ? ಆರು ಬರುತ್ತೆ ಮಕ್ಕಳೇ. ಆರು ಸಹ ಸಮಸಂಖ್ಯೆ ಮಕ್ಕಳೇ. ನಂತರ ನೋಡಿ, ಎಂಟು ಪ್ಲಸ್ ಆರು ಇವೆರಡೂ ಸಂಖ್ಯೆಗಳು ಸಹ ಸಮಸಂಖ್ಯೆಗಳು ಮಕ್ಕಳೇ. ಇವೆರಡನ್ನೂ ಕೂಡಿದರೆ ಬರುವ ಮೊತ್ತ ಹದಿನಾಲ್ಕು ಬರುತ್ತೆ ಮಕ್ಕಳೇ. ಹದಿನಾಲ್ಕು ಸಹ ಸಮಸಂಖ್ಯೆ ಮಕ್ಕಳೇ. ನಂತರ ಹದಿನಾರು ಪ್ಲಸ್ ಹದಿನೆಂಟು ಇವೆರಡೂ ಸಹ ಸಮಸಂಖ್ಯೆಗಳು. ಇವೆರಡನ್ನೂ ಕೂಡಿದರೆ ಬರುವ ಉತ್ತರ ಮೂವತ್ನಾಲ್ಕು ಮಕ್ಕಳೇ. ಮೂವತ್ನಾಲ್ಕು ಸಹ ಸಮಸಂಖ್ಯೆ ಮಕ್ಕಳೇ. ನಂತರ ನೋಡಿ, ಇಪ್ಪತ್ತು ಪ್ಲಸ್ ಇಪ್ಪತ್ತೆರಡು ಇದೆರಡನ್ನು ಕೂಡಿದರೆ ನಲವತ್ತೆರಡು ಬರುತ್ತೆ ಮಕ್ಕಳೇ. ನಲವತ್ತೆರಡು ಸಹ ಸಮಸಂಖ್ಯೆ. ಹತ್ತು ಪ್ಲಸ್ ಎಂಟು ಇದನ್ನು ಕೂಡಿದರೆ ಹದಿನೆಂಟು ಬರುತ್ತೆ ಮಕ್ಕಳೇ. ಹದಿನೆಂಟು ಸಹ ಸಮಸಂಖ್ಯೆ ಮಕ್ಕಳೇ. ನೋಡಿ ಮಕ್ಕಳೇ, ಗಮನಿಸಿ, ಯಾವುದೇ ಎರಡು ಸಮಸಂಖ್ಯೆಗಳನ್ನು ಕೂಡಿದಾಗ ಬರುವ ಮೊತ್ತ ಸಮಸಂಖ್ಯೆನೇ ಆಗಿರುತ್ತೆ ಮಕ್ಕಳೇ. ನೀವು ಬೆಸ ಸಂಖ್ಯೆ ನೋಡಿದ್ರಲ್ವಾ? ಯಾವುದೇ ಎರಡು ಬೆಸ ಸಂಖ್ಯೆಗಳ ಮೊತ್ತ ಯಾವಾಗಲೂ ಸಮಸಂಖ್ಯೆ ಆಗಿರುತ್ತೆ ಅಲ್ವಾ ಮಕ್ಕಳೇ? ಅದೇ ರೀತಿ ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತನೂ ಸಹ ಸಮಸಂಖ್ಯೆನೇ ಆಗಿರುತ್ತೆ. ಯಾವುದೇ ಎರಡು ಬೆಸ ಸಂಖ್ಯೆಗಳ ಮೊತ್ತನೂ ಸಹ ಸಮಸಂಖ್ಯೆ ಆಗಿರುತ್ತೆ ಮಕ್ಕಳೇ. ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತನೂ ಸಹ ಸಮಸಂಖ್ಯೆನೇ ಆಗಿರುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ನೋಡಿ, ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತ ಯಾವಾಗಲೂ ಸಮಸಂಖ್ಯೆಯಾಗಿರುತ್ತದೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ತಿಳಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಮೂರು ಬೆಸ ಸಂಖ್ಯೆಗಳ ಮೊತ್ತವು ಸಮಸಂಖ್ಯೆ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಉದಾಹರಣೆಯನ್ನು ಗಮನಿಸಿ. ಒಂದು, ಮೂರು, ಐದು ಇವು ಬೆಸ ಸಂಖ್ಯೆಗಳಲ್ವಾ ಮಕ್ಕಳೇ? ನೋಡಿ, ಈ ಮೂರು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟಾಗಿದೆ ಮಕ್ಕಳೇ? ಒಂಬತ್ತಾಗಿದೆ. ಆದರೆ ಈ ಹೇಳಿಕೆಯಲ್ಲಿ ಮೂರು ಬೆಸ ಸಂಖ್ಯೆಗಳ ಮೊತ್ತ ಸಮಸಂಖ್ಯೆ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆ ಹಾಗಾಗಿ ತಪ್ಪಾಗಿದೆ ಮಕ್ಕಳೇ. ನೋಡಿ, ಇನ್ನೊಂದು ಉದಾಹರಣೆಯನ್ನು ಗಮನಿಸಿ ಮಕ್ಕಳೇ. ಮೂರು, ಏಳು, ಒಂಬತ್ತು ಇವು ಬೆಸ ಸಂಖ್ಯೆಗಳು ಮಕ್ಕಳೇ. ಈ ಮೂರನ್ನು ಕೂಡಿದಾಗ ಬರುವ ಉತ್ತರ ಹತ್ತೊಂಬತ್ತು ಮಕ್ಕಳೇ. ಹತ್ತೊಂಬತ್ತು ಬೆಸ ಸಂಖ್ಯೆ ಮಕ್ಕಳೇ. ಇಲ್ಲಿ ಸಮ ಸಂಖ್ಯೆ ಬಂದಿಲ್ಲ ಅಲ್ವಾ? ಹಾಗಾಗಿ ಮೂರು ಬೆಸ ಸಂಖ್ಯೆಗಳ ಮೊತ್ತ ಸಮಸಂಖ್ಯೆ ಆಗಿರುವುದಿಲ್ಲ ಮಕ್ಕಳೇ. ಎರಡು ಬೆಸ ಸಂಖ್ಯೆಗಳ ಮೊತ್ತ ಮಾತ್ರ ಸಮಸಂಖ್ಯೆ ಆಗಿರುತ್ತೆ ಮಕ್ಕಳೇ. ನಂತರ ಎರಡನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಎರಡು ಬೆಸ ಸಂಖ್ಯೆಗಳು ಮತ್ತು ಒಂದು ಸಮಸಂಖ್ಯೆಯ ಮೊತ್ತವು ಸಮಸಂಖ್ಯೆ ಆಗಿರುತ್ತದೆ ಅಂತ ಇದೆ ಮಕ್ಕಳೇ. ಎರಡು ಬೆಸ ಸಂಖ್ಯೆಗಳು ಮಕ್ಕಳೇ, ನೋಡಿ ಇಲ್ಲಿ ಉದಾಹರಣೆ ಮೂಲಕ ತೋರಿಸ್ತಾ ಇದ್ದೀನಿ. ಎರಡು ಬೆಸ ಸಂಖ್ಯೆಗಳು ಮಕ್ಕಳೇ, ಒಂದು ಸಮಸಂಖ್ಯೆ ಮಕ್ಕಳೇ. ಮೂರು ಮತ್ತೆ ಐದು ಬೆಸ ಸಂಖ್ಯೆಗಳು ಮಕ್ಕಳೇ, ನಾಲ್ಕು ಸಮಸಂಖ್ಯೆ ಮಕ್ಕಳೇ. ನೋಡಿ, ಎರಡು ಬೆಸ ಸಂಖ್ಯೆಗಳು ನಂತರ ಒಂದು ಸಮಸಂಖ್ಯೆ ಸೇರಿದ್ರೆ ಮೊತ್ತ ಎಷ್ಟಾಗುತ್ತೆ ಮಕ್ಕಳೇ? ಹನ್ನೆರಡು ಬಂದಿದೆ. ಅಂದ್ರೆ ಇದು ಸಮಸಂಖ್ಯೆ ಬಂದಿದೆ ಮಕ್ಕಳೇ. ಸರಿ ಅಲ್ವಾ ಮಕ್ಕಳೇ? ಈ ಹೇಳಿಕೆ ಸರಿಯಾಗಿದೆ. ನಂತರ ಇಲ್ಲಿ ಗಮನಿಸಿ ಮಕ್ಕಳೇ, ಒಂದು ಮತ್ತು ಮೂರು ಇವು ಬೆಸ ಸಂಖ್ಯೆಗಳು ಮಕ್ಕಳೇ, ಎರಡು ಸಮಸಂಖ್ಯೆ ಮಕ್ಕಳೇ. ಹಾಗಾದ್ರೆ ಈ ಮೂರರ ಮೊತ್ತ ಎಷ್ಟು ಬಂದಿದೆ ಮಕ್ಕಳೇ? ಆರು ಬಂದಿದೆ, ಅಂದ್ರೆ ಸಮಸಂಖ್ಯೆ ಬಂದಿದೆ. ಹಾಗಾಗಿ ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ಎರಡು ಬೆಸ ಸಂಖ್ಯೆಗಳು ಮತ್ತು ಒಂದು ಸಮಸಂಖ್ಯೆಯ ಮೊತ್ತವು ಸಮಸಂಖ್ಯೆನೇ ಆಗಿರುತ್ತೆ ಮಕ್ಕಳೇ. ನಂತರ ಮೂರನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಮೂರು ಬೆಸ ಸಂಖ್ಯೆಗಳ ಗುಣಲಬ್ಧವು ಬೆಸ ಸಂಖ್ಯೆ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ನೋಡಿ, ಉದಾಹರಣೆ ಮೂಲಕ ನೋಡೋಣ. ಮೂರು ಬೆಸ ಸಂಖ್ಯೆಗಳ ಗುಣಲಬ್ಧ ಅಂತ ಕೇಳಿದಾರೆ ಮಕ್ಕಳೇ. ನೋಡಿ, ಮೂರು, ಐದು, ಏಳು ಇವು ಬೆಸ ಸಂಖ್ಯೆಗಳು ಮಕ್ಕಳೇ. ನೋಡಿ, ಮೂರೈದ್ಲೆ ಹದಿನೈದು, ಹದಿನೈದು ಏಳಲೆ ನೂರ ಐದು. ನೋಡಿ ಮಕ್ಕಳೇ, ಮೂರು ಬೆಸ ಸಂಖ್ಯೆಗಳ ಗುಣಲಬ್ಧ ಬೆಸ ಸಂಖ್ಯೆನೇ ಬಂದಿದೆ. ನೂರ ಐದು ಬೆಸ ಸಂಖ್ಯೆ ಮಕ್ಕಳೇ. ನಂತರ ಇನ್ನೊಂದು ಉದಾಹರಣೆ ಗಮನಿಸಿ ಮಕ್ಕಳೇ. ಒಂದು ಏಳು ಒಂಬತ್ತು ಇವು ಸಹ ಬೆಸ ಸಂಖ್ಯೆಗಳು ಮಕ್ಕಳೇ. ಒಂದೇಳೆ ಏಳು, ಏಳೊಂಬತ್ತಲೆ ಅರವತ್ತ್ಮೂರು, ಅರವತ್ತ್ಮೂರು ಅನ್ನೋದು ಸಹ ಬೆಸ ಸಂಖ್ಯೆ ಮಕ್ಕಳೇ. ಹಾಗಾದರೆ ನೋಡಿ, ಮೂರು ಬೆಸ ಸಂಖ್ಯೆಗಳ ಗುಣಲಬ್ಧವು ಬೆಸ ಸಂಖ್ಯೆನೇ ಆಗಿರುತ್ತೆ ಮಕ್ಕಳೇ. ನಂತರ ನಾಲ್ಕನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಡಿ ಹೇಳಿಕೆ, ಒಂದು ಸಮಸಂಖ್ಯೆಯನ್ನು ಎರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಯಾವಾಗಲೂ ಬೆಸ ಸಂಖ್ಯೆಯೇ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಉದಾಹರಣೆ ಮೂಲಕ ನೋಡೋಣ ಮಕ್ಕಳೇ. ನೋಡಿ, ನಾಲ್ಕು ಸಮಸಂಖ್ಯೆ ಮಕ್ಕಳೇ. ಸಮಸಂಖ್ಯೆಯನ್ನು ಎರಡರಿಂದ ಭಾಗಿಸಿದಾಗ ನೋಡಿ, ಎರಡು ಒಂದಲೇ ಎರಡು, ಎರಡೆರಡಲೆ ನಾಲ್ಕು, ಉತ್ತರ ಎಷ್ಟು ಬಂತು? ಎರಡು ಬಂತು ಮಕ್ಕಳೇ. ಅಂದರೆ ಭಾಗಲಬ್ಧ ಎರಡು ಬಂದಿದೆ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ಆರು ಅನ್ನೋದು ಸಹ ಸಮಸಂಖ್ಯೆ ಮಕ್ಕಳೇ. ಇದನ್ನು ಎರಡರಿಂದ ಭಾಗಿಸಿ ಮಕ್ಕಳೇ, ಎರಡೊಂದಲೇ ಎರಡು, ಎರಡು ಮೂರಲೆ ಆರು, ಇಲ್ಲಿ ಭಾಗಲಬ್ಧ ಮೂರು ಬಂದಿದೆ ಮಕ್ಕಳೇ. ನೋಡಿ, ನಾಲ್ಕು ಸಹ ಸಮಸಂಖ್ಯೆ, ಆರು ಸಹ ಸಮಸಂಖ್ಯೆ. ಇಲ್ಲಿ ನಾಲ್ಕನ್ನು ಎರಡರಿಂದ ಭಾಗಿಸಿದಾಗ ನಮಗೆ ಭಾಗಲಬ್ಧ ಎರಡು ಬಂದಿದೆ. ಆರನ್ನು ಎರಡರಿಂದ ಭಾಗಿಸಿದಾಗ ಭಾಗಲಬ್ಧ ಮೂರು ಬಂದಿದೆ ಮಕ್ಕಳೇ. ಒಂದು ಬಾರಿ ಸಮಸಂಖ್ಯೆ ಬಂದಿದೆ, ಒಂದು ಬಾರಿ ಬೆಸ ಸಂಖ್ಯೆ ಬಂದಿದೆ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಏಕೆ ಅಂತಂದರೆ ಇಲ್ಲಿ ಒಂದು ಸಮಸಂಖ್ಯೆಯನ್ನು ಎರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಯಾವಾಗಲೂ ಬೆಸ ಸಂಖ್ಯೆಯೇ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ಸಮಸಂಖ್ಯೆನೂ ಬರುತ್ತೆ, ಬೆಸ ಸಂಖ್ಯೆನೂ ಸಹ ಬರುತ್ತೆ ಮಕ್ಕಳೇ. ಈ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳು. ತಪ್ಪು ಮಕ್ಕಳೇ. ನೋಡಿ ಮಕ್ಕಳೇ, ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಯಾವಂತ ಗೊತ್ತಿದೆ ಅಲ್ವಾ ಮಕ್ಕಳೇ ನಿಮಗೆ? ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಲ್ವಾ. ಯಾವ ಸಂಖ್ಯೆಗೆ ಕೇವಲ ಎರಡು ವಿಭಿನ್ನ ಅಪವರ್ತನಗಳಿವೆಯೋ ಅವುಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ ಮಕ್ಕಳೇ. ಅಂದರೆ ಅದೇ ಸಂಖ್ಯೆಯಿಂದ ಭಾಗ ಆಗುತ್ತೆ, ನಂತರ ಒಂದರಿಂದ ಭಾಗ ಆಗುತ್ತೆ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ಅವು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಅದಕ್ಕೆ ಎರಡು ಅಪವರ್ತನಗಳಿರ್ತವೆ ಮಕ್ಕಳೇ, ಒಂದು ಮತ್ತು ಅದೇ ಸಂಖ್ಯೆ ಅಪವರ್ತನಗಳಿರ್ತವೆ. ಅಂತಹ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಂದರೆ ಎರಡು, ಮೂರು, ಐದು, ಏಳು, ಹನ್ನೊಂದು ಇತ್ಯಾದಿ ಮಕ್ಕಳೇ. ತೋರಿಸ್ತಾ ಹೋಗ್ತೀನಿ ಮಕ್ಕಳೇ. ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಇವುಗಳು ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗ್ತವೆ ಮಕ್ಕಳೇ. ಒಂದು ಮತ್ತು ಅದೇ ಸಂಖ್ಯೆಯನ್ನು ಮಾತ್ರ ಅಪವರ್ತನಗಳನ್ನು ಹೊಂದಿವೆ ಮಕ್ಕಳೇ. ಯಾವ ಸಂಖ್ಯೆಗೆ ಕೇವಲ ಎರಡು ವಿಭಿನ್ನ ಅಪವರ್ತನಗಳಿವೆಯೋ ಅವುಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ ಮಕ್ಕಳೇ, ಪ್ರೈಮ್ ನಂಬರ್ಸ್ ಅಂತಂದು. ಹಾಗಾದರೆ ಭಾಜ್ಯ ಸಂಖ್ಯೆಗಳು ಅಂದ್ರೆ ಏನು ಮಕ್ಕಳೇ? ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ನಾವು ಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ ಮಕ್ಕಳೇ. ಅವು ಯಾವುವು ಮಕ್ಕಳೇ? ನಾಲ್ಕು, ಆರು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು ಈ ರೀತಿ ಮಕ್ಕಳೇ.
ನೋಡಿ ಮಕ್ಕಳೇ, ಇಲ್ಲಿ ಕೋಷ್ಟಕವನ್ನ ಗಮನಿಸಿ ಮಕ್ಕಳೇ. ಇಲ್ಲಿ ಸರ್ಕಲ್ ಹಾಕಿದಾರಲ್ವ ಮಕ್ಕಳೇ, ಅವೆಲ್ಲ ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೇಳು, ಐವತ್ತ್ಮೂರು, ಐವತ್ತೊಂಬತ್ತು, ಅರವತ್ತೊಂದು, ಅರವತ್ತೇಳು, ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಎಪ್ಪತ್ತೊಂಬತ್ತು, ಎಂಬತ್ತ್ಮೂರು, ಎಂಬತ್ತೊಂಬತ್ತು, ತೊಂಬತ್ತೇಳು. ಸಂಖ್ಯೆ ನೂರರ ಒಳಗೆ ಬರ್ತಕ್ಕಂತಹ ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಈ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯನ್ನು ಅಪವರ್ತನಗಳಾಗಿ ಹೊಂದಿರ್ತವೆ ಮಕ್ಕಳೇ. ಅರ್ಥ ಆಯ್ತಲ್ವ ಮಕ್ಕಳೇ ಅವಿಭಾಜ್ಯ ಸಂಖ್ಯೆಗಳಂದರೆ ಯಾವುವು ಅಂತ? ಹಾಗಾದರೆ ಇಲ್ಲಿ ಈ ಹೇಳಿಕೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಯಾಕೆ ಅಂತಂದರೆ ಎರಡು ಸಹ ಇಲ್ಲಿದೆ ಅಲ್ವಾ? ಎರಡು ಬೆಸ ಸಂಖ್ಯೆನ ಮಕ್ಕಳೇ? ಇಲ್ಲ, ಎರಡು ಸಮ ಸಂಖ್ಯೆ ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳಲ್ಲ. ನಂತರ ಎಫ್ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳಿಗೆ ಅಪವರ್ತನಗಳು ಇರುವುದಿಲ್ಲ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳಿಗೂ ಸಹ ಅಪವರ್ತನಗಳು ಇರ್ತವೆ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯನ್ನು ಅಪವರ್ತನಗಳಾಗಿ ಹೊಂದಿರ್ತವೆ ಮಕ್ಕಳೇ. ನೋಡಿ ಮಕ್ಕಳೇ, ಉದಾಹರಣೆಯನ್ನು ಗಮನಿಸಿ. ಎರಡು ಅವಿಭಾಜ್ಯ ಸಂಖ್ಯೆ ಮಕ್ಕಳೇ, ಎರಡರ ಅಪವರ್ತನಗಳು ಯಾವ ಮಕ್ಕಳೇ? ಒಂದು ಮತ್ತು ಎರಡು ಅಲ್ವಾ? ಮೂರು ಸಹ ಅವಿಭಾಜ್ಯ ಸಂಖ್ಯೆ ಮಕ್ಕಳೇ. ಮೂರರ ಅಪವರ್ತನಗಳು ಯಾವುವು ಮಕ್ಕಳೇ? ಒಂದು ಮತ್ತೆ ಮೂರು. ಐದರ ಅಪವರ್ತನಗಳು ಒಂದು ಮತ್ತೆ ಐದು. ಅವಿಭಾಜ್ಯ ಸಂಖ್ಯೆಗಳಿಗೆ ಅಪವರ್ತನಗಳು ಇರುವುದಿಲ್ಲ ಅಂತ ಕೊಟ್ಟಿದ್ದಾರಲ್ವ ಮಕ್ಕಳೇ? ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳಿಗೂ ಸಹ ಅಪವರ್ತನಗಳು ಇರುತ್ತವೆ. ನಂತರ ಜಿ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವು ಯಾವಾಗಲೂ ಸಮಸಂಖ್ಯೆ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವು ಕೆಲವೊಮ್ಮೆ ಸಮಸಂಖ್ಯೆ ಆಗಿರುತ್ತೆ, ಕೆಲವೊಮ್ಮೆ ಬೆಸ ಸಂಖ್ಯೆನೂ ಸಹ ಆಗಿರುತ್ತೆ ಮಕ್ಕಳೇ. ಉದಾಹರಣೆ ಮೂಲಕ ಗಮನಿಸಿ ಮಕ್ಕಳೇ. ಎರಡು ಮತ್ತು ಐದು ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಇವೆರಡರ ಮೊತ್ತ ನೋಡಿ ಮಕ್ಕಳೇ, ಏಳು ಬಂದಿದೆ. ಇದು ಬೆಸ ಸಂಖ್ಯೆ ಮಕ್ಕಳೇ. ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಇಲ್ಲಿ ಬೆಸ ಸಂಖ್ಯೆ ಬಂದಿದೆ ಮಕ್ಕಳೇ. ಮೂರು ಮತ್ತು ಏಳು ಇವು ಸಹ ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಇವೆರಡರ ಮೊತ್ತ ಎಷ್ಟು ಬಂದಿದೆ ನೋಡಿ ಮಕ್ಕಳೇ, ಹತ್ತು ಬಂದಿದೆ. ಇದು ಸಮ ಸಂಖ್ಯೆ ಮಕ್ಕಳೇ. ಹಾಗಾದ್ರೆ ಬೆಸ ಸಂಖ್ಯೆನೂ ಬರುತ್ತೆ ಮಕ್ಕಳೇ, ನಂತರ ಸಮ ಸಂಖ್ಯೆನೂ ಬರುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಬೆಸ ಸಂಖ್ಯೆನಾದರೂ ಬರ್ಬೋದು, ಸಮ ಸಂಖ್ಯೆನಾದರೂ ಬರಬಹುದು ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವು ಯಾವಾಗಲೂ ಸಮ ಸಂಖ್ಯೆ ಆಗಿರುವುದಿಲ್ಲ ಮಕ್ಕಳೇ.
ಕೆಲವೊಮ್ಮೆ ಸಮಸಂಖ್ಯೆ ಆಗಿರುತ್ತೆ, ಕೆಲವೊಮ್ಮೆ ಬೆಸ ಸಂಖ್ಯೆನೂ ಸಹ ಆಗಿರುತ್ತೆ ಮಕ್ಕಳೇ. ಹೆಚ್ಚು ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಎರಡು ಏಕಮಾತ್ರ ಸಮ ಅವಿಭಾಜ್ಯ ಸಂಖ್ಯೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಂತ ಗೊತ್ತಿದೆ ಅಲ್ವಾ ಮಕ್ಕಳೇ? ಇಲ್ಲಿ ಕೋಷ್ಟಕವನ್ನು ಗಮನಿಸಿ ಮಕ್ಕಳೇ. ನೂರರ ಒಳಗೆ ಬರ್ತಕ್ಕಂತಹ ಅವಿಭಾಜ್ಯ ಸಂಖ್ಯೆಗಳನ್ನು ಇಲ್ಲಿ ಸರ್ಕಲ್ ಹಾಕಿದ್ದಾರೆ ನೋಡಿ ಮಕ್ಕಳೇ. ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು ಹೀಗಿದಾವೆ ನೋಡಿ ಮಕ್ಕಳೇ. ಗಮನಿಸಿ, ಇಲ್ಲಿ ಎರಡು ಮಾತ್ರ ಸಮಸಂಖ್ಯೆಯಾಗಿದೆ ಮಕ್ಕಳೇ. ಉಳಿದ ಎಲ್ಲ ಸಂಖ್ಯೆಗಳು ಸಹ ಬೆಸ ಸಂಖ್ಯೆಗಳಾಗಿವೆ ಮಕ್ಕಳೇ. ಹಾಗಾಗಿ ಎರಡು ಏಕಮಾತ್ರ ಸಮ ಅವಿಭಾಜ್ಯ ಸಂಖ್ಯೆಯಾಗಿದೆ ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ನಂತರ ಐ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು. ಈ ಹೇಳಿಕೆನೂ ಸಹ ತಪ್ಪಾಗಿದೆ ಮಕ್ಕಳೇ. ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳಲ್ಲ ಮಕ್ಕಳೇ. ಏಕೆಂದರೆ ಇಲ್ಲಿ ಉದಾಹರಣೆಯನ್ನು ಗಮನಿಸಿ ಮಕ್ಕಳೇ.
ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು ಹೀಗೆ ನೋಡ್ತಾ ಹೋಗ್ಬೋದು ಮಕ್ಕಳೇ. ಇವೆಲ್ಲವೂ ಸಮಸಂಖ್ಯೆಗಳು ಮಕ್ಕಳೇ. ಈ ಸಮಸಂಖ್ಯೆಗಳಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆ ಮಕ್ಕಳೇ.
ಅಲ್ವಾ? ಎರಡು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ವಾ ಮಕ್ಕಳೇ? ಹಾಗಾಗಿ ಈ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಎರಡು ಅವಿಭಾಜ್ಯ ಸಂಖ್ಯೆ ಇದೆ ಮಕ್ಕಳೇ. ಜೆ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಎರಡು ಸಮಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಸಮಸಂಖ್ಯೆಯೇ ಆಗಿರುತ್ತದೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ಉದಾಹರಣೆಯನ್ನು ಗಮನಿಸಿ ಮಕ್ಕಳೇ. ನೋಡಿ, ಎರಡು ಮತ್ತು ನಾಲ್ಕು ಸಮಸಂಖ್ಯೆಗಳಲ್ವಾ ಮಕ್ಕಳೇ? ಈ ಎರಡೂ ಸಮಸಂಖ್ಯೆಗಳನ್ನು ಗುಣಿಸಿ ಮಕ್ಕಳೇ. ಎರಡು ನಾಲ್ಕಲೆ ಎಂಟು, ಇಲ್ಲಿ ಸಮಸಂಖ್ಯೆನೇ ಬಂದಿದೆ. ಆರು ಮತ್ತು ಎರಡು ಇವು ಸಹ ಸಮಸಂಖ್ಯೆಗಳು ಮಕ್ಕಳೇ. ಆರು ಎರಡಲೆ ಹನ್ನೆರಡು, ಹನ್ನೆರಡು ಸಹ ಸಮಸಂಖ್ಯೆ ಮಕ್ಕಳೇ. ಎಂಟು ಮತ್ತು ನಾಲ್ಕು ಇವು ಸಹ ಸಮಸಂಖ್ಯೆಗಳು ಮಕ್ಕಳೇ. ಎಂಟು ನಾಲ್ಕಲೆ ಮೂವತ್ತೆರಡು. ಎರಡು ಸಮಸಂಖ್ಯೆಗಳನ್ನು ಗುಣಿಸಿದಾಗ ಬರುವ ಗುಣಲಬ್ಧ ಸಮಸಂಖ್ಯೆನೇ ಆಗಿರುತ್ತೆ ಮಕ್ಕಳೇ. ಹಾಗಾಗಿ ಜೆ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹದಿಮೂರು ಮತ್ತು ಮೂವತ್ತೊಂದು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇವೆರಡು ಸಂಖ್ಯೆಗಳಲ್ಲಿ ಅದೇ ಒಂದು ಮತ್ತು ಮೂರು ಅಂಕಿಗಳಿವೆ. ಇಂತಹ ನೂರರೊಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಹದಿಮೂರು ಮತ್ತು ಮೂವತ್ತೊಂದು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇಲ್ಲಿ ನೋಡಿ, ಇವೆರಡೂ ಸಂಖ್ಯೆಗಳಲ್ಲಿ ಅದೇ ಒಂದು ಮತ್ತು ಮೂರು ಅಂಕಿಗಳಿವೆ. ಅಂತಹ ನೂರರೊಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಒಂದು ಮೂರು, ನಂತರ ಇಲ್ಲಿ ಮೂರು ಒಂದು ಆಗಿದೆ, ಅಂದರೆ ಹದಿಮೂರು, ಇಲ್ಲಿ ಮೂವತ್ತೊಂದು ಅಲ್ವಾ? ಇವು ಅವಿಭಾಜ್ಯ ಸಂಖ್ಯೆಗಳು. ಅದೇ ಅದೇ ರೀತಿ ನೂರರ ಒಳಗೆ ಇರತಕ್ಕಂತಹ ಈ ರೀತಿ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಕೋಷ್ಟಕವನ್ನು ಗಮನಿಸಿ ಮಕ್ಕಳೇ, ಗೊತ್ತಾಗುತ್ತೆ. ಹದಿಮೂರು, ನಂತರ ಮೂವತ್ತೊಂದು, ನಂತರ ಹದಿನೇಳನ್ನು ಗಮನಿಸಿ ಮಕ್ಕಳೇ. ಹದಿನೇಳು, ಒಂದು ಏಳು ಇದೆ, ನಂತರ ಎಪ್ಪತ್ತೊಂದು, ನಂತರ ಮೂರು ಏಳು.
ಮೂರು ಏಳು ಮೂವತ್ತೇಳು, ನಂತರ ಏಳು ಮೂರು ಎಪ್ಪತ್ತ್ಮೂರು, ನಂತರ ಏಳು ಒಂಬತ್ತು. ನೋಡಿ ಮಕ್ಕಳೇ, ಏಳು ಒಂಬತ್ತು ಎಪ್ಪತ್ತೊಂಬತ್ತು, ನಂತರ ಒಂಬತ್ತು ಏಳು ತೊಂಬತ್ತೇಳು. ನಾಲ್ಕು ಜೋಡಿಗಳಾದ್ವಲ್ವಾ ಮಕ್ಕಳೇ? ನೋಡಿ, ಈ ರೀತಿ ಬರಿಬೇಕು ಮಕ್ಕಳೇ. ಹದಿಮೂರು ಮತ್ತು ಮೂವತ್ತೊಂದು, ಹದಿನೇಳು ಮತ್ತು ಎಪ್ಪತ್ತೊಂದು, ಮೂವತ್ತೇಳು ಮತ್ತು ಎಪ್ಪತ್ತ್ಮೂರು, ಎಪ್ಪತ್ತೊಂಬತ್ತು ಮತ್ತು ತೊಂಬತ್ತೇಳು. ಈ ರೀತಿ ನೀವು ಸಹ ನೂರರ ಒಳಗೆ ಬರ್ತಕ್ಕಂತಹ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ ಮಕ್ಕಳೇ. ನಂತರ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆ ಮತ್ತು ಭಾಜ್ಯ ಸಂಖ್ಯೆಗಳನ್ನು ಪ್ರತ್ಯೇಕಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಿಮಗೆ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಯಾವುವು, ಭಾಜ್ಯ ಸಂಖ್ಯೆಗಳಂದ್ರೆ ಯಾವುವು ಅಂತ ಗೊತ್ತಿದೆ ಅಲ್ವಾ ಮಕ್ಕಳೇ? ಯಾವ ಸಂಖ್ಯೆಗೆ ಕೇವಲ ಎರಡು ವಿಭಿನ್ನ ಅಪವರ್ತನಗಳಿವೆಯೋ ಅವುಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ ಮಕ್ಕಳೇ. ಅವು ಯಾವಂದ್ರೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು ಇನ್ನು ಮುಂತಾದ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ ಮಕ್ಕಳೇ. ಇವುಗಳಿಗೆ ಅಪವರ್ತನಗಳು ಒಂದು ಮತ್ತು ಅದೇ ಸಂಖ್ಯೆ ಮಾತ್ರ ಇರುತ್ತೆ ಮಕ್ಕಳೇ. ಅವುಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಭಾಜ್ಯ ಸಂಖ್ಯೆಗಳು ಅಂದರೆ ಯಾವುವು ಮಕ್ಕಳೇ? ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ನಾವು ಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ ಮಕ್ಕಳೇ. ಭಾಜ್ಯ ಸಂಖ್ಯೆಗಳು ಯಾವಂದರೆ ನಾಲ್ಕು, ಆರು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಹದಿನಾಲ್ಕು ಹೀಗೆ ನಾವು ನೋಡ್ತಾ ಹೋಗ್ಬೋದು ಮಕ್ಕಳೇ. ಇವೆಲ್ಲವೂ ಸಹ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರತಕ್ಕಂಥ ಸಂಖ್ಯೆಗಳು ಮಕ್ಕಳೇ. ಹಾಗಾದರೆ ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಮಕ್ಕಳೇ? ನೋಡಿ, ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆಗಳು ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ಇಲ್ಲಿ ಇಪ್ಪತ್ತರೊಳಗಿನ ಅಂತ ಕೇಳಿದಾರೆ ಮಕ್ಕಳೇ, ಹಾಗಾಗಿ ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ನಂತರ ನೋಡಿ, ಇಪ್ಪತ್ತರೊಳಗಿನ ಭಾಜ್ಯ ಸಂಖ್ಯೆಗಳು. ಭಾಜ್ಯ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚಿನ ಅಪವರ್ತನಗಳನ್ನು ಹೊಂದಿರ್ತವೆ ಮಕ್ಕಳೇ. ನಾಲ್ಕು, ಆರು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೆಂಟು, ಇಪ್ಪತ್ತು. ಇವೆಲ್ಲ ಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಐದನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಒಂದು ಮತ್ತು ಹತ್ತರ ನಡುವಿನ ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕೇಳಿದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಒಂದು ಮತ್ತು ಹತ್ತರ ನಡುವಿನ ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಏಳು ಮಕ್ಕಳೇ. ನೋಡಿ, ಅವಿಭಾಜ್ಯ ಸಂಖ್ಯೆಗಳನ್ನು ಗಮನಿಸಿ ಮಕ್ಕಳೇ. ಎರಡು, ಮೂರು, ಐದು, ಏಳು, ನಂತರ ಹನ್ನೊಂದಿದೆ ಅಲ್ವಾ? ಹತ್ತರೊಳಗಿನ ಅಂತ ಕೇಳಿದ್ದಾರೆ. ಹತ್ತರೊಳಗೆ ಬರ್ತಕ್ಕಂತಹ ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು ಮಕ್ಕಳೇ? ಏಳು ಮಕ್ಕಳೇ. ನಂತರ ಆರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಮುಂದೆ ನೀಡಿರುವ ಸಂಖ್ಯೆಗಳನ್ನು ಎರಡು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎರಡು ಬೆಸ ಅವಿಭಾಜ್ಯ ಸಂಖ್ಯೆಗಳನ್ನು ಬರೀಬೇಕು ಮಕ್ಕಳೇ. ಅವುಗಳ ಮೊತ್ತ ಈ ರೀತಿ ಸಮಸಂಖ್ಯೆ ಆಗಿರಬೇಕು ಮಕ್ಕಳೇ.
ಎ ಲೆಕ್ಕವನ್ನು ನೋಡಿ ಮಕ್ಕಳೇ, ಸಂಖ್ಯೆ ನಲವತ್ನಾಲ್ಕನ್ನು ಕೊಟ್ಟಿದ್ದಾರೆ. ಎರಡು ಬೆಸ ಸಂಖ್ಯೆಗಳನ್ನು ಕೂಡಿಸಿ ಮಕ್ಕಳೇ, ನಲವತ್ತೊಂದು ಪ್ಲಸ್ ಮೂರು.
ಎರಡು ಬೆಸ ಸಂಖ್ಯೆಗಳನ್ನು ಕೂಡಿದಾಗ ಬರುವ ಮೊತ್ತ ಸಮ ಸಂಖ್ಯೆ ಆಗಿರುತ್ತೆ ಮಕ್ಕಳೇ. ನೋಡಿ, ಮೂವತ್ತಾರು ಅಂತ ಕೊಟ್ಟಿದ್ದಾರೆ. ಇವುಗಳಿಗೆ ಬೆಸ ಸಂಖ್ಯೆಗಳನ್ನು ಕೂಡಿಸಿ ಮಕ್ಕಳೇ. ಐದು ಪ್ಲಸ್ ಮೂವತ್ತೊಂದು ಕೂಡಿದರೆ ಮೂವತ್ತಾರು ಬರುತ್ತೆ ಮಕ್ಕಳೇ. ನಂತರ ಇಪ್ಪತ್ನಾಲ್ಕು, ಹತ್ತೊಂಬತ್ತಕ್ಕೆ ಐದನ್ನು ಕೂಡಿದ್ರೆ ಇಪ್ಪತ್ನಾಲ್ಕು ಬರುತ್ತೆ ಮಕ್ಕಳೇ. ಹದಿನೆಂಟು, ಐದಕ್ಕೆ ಹದಿಮೂರನ್ನು ಕೂಡಿದ್ರೆ ಹದಿನೆಂಟು ಬರುತ್ತೆ ಮಕ್ಕಳೇ. ನೋಡಿ, ಗಮನಿಸಿ ಮಕ್ಕಳೇ, ಎರಡು ಬೆಸ ಸಂಖ್ಯೆಗಳನ್ನು ಕೂಡಿದಾಗ ಬರುವ ಮೊತ್ತ ಸಮ ಸಂಖ್ಯೆಯಾಗಿದೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಏಳನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ವ್ಯತ್ಯಾಸ ಎರಡು ಇರುವ ಮೂರು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ ಮಕ್ಕಳೇ, ವ್ಯತ್ಯಾಸ ಎರಡು ಇರುವ ಅವಿಭಾಜ್ಯ ಸಂಖ್ಯೆಗಳ ಜೋಡಿಯನ್ನು ಅವಳಿ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ನೋಡಿ ಮಕ್ಕಳೇ, ವ್ಯತ್ಯಾಸ ಎರಡು ಇರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳನ್ನು ಅವಳಿ ಸಂಖ್ಯೆಗಳು ಅಂತ ಕರೀತಾರೆ ಮಕ್ಕಳೇ. ನೋಡಿ ಮಕ್ಕಳೇ, ವ್ಯತ್ಯಾಸ ಎರಡು ಬರಬೇಕು ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳ ವ್ಯತ್ಯಾಸ ಎರಡು ಬರಬೇಕು. ನೋಡಿ, ಐದರಲ್ಲಿ ಮೂರನ್ನ ಕಳೆದ್ರೆ ಎರಡು ಮಕ್ಕಳೇ. ಹಾಗಾದರೆ ಐದು ಮತ್ತು ಮೂರು ಅವಳಿ ಸಂಖ್ಯೆಗಳು ಮಕ್ಕಳೇ. ನಂತರ ಏಳರಲ್ಲಿ ಐದನ್ನು ಕಳೆದ್ರೆ ಎರಡು ಮಕ್ಕಳೇ. ಏಳು ಮತ್ತು ಐದು ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಏಳರಲ್ಲಿ ಐದನ್ನು ಕಳೆದ್ರೆ ಎರಡು. ಹಾಗಾದರೆ ಏಳು ಮತ್ತು ಐದು ಅವಳಿ ಸಂಖ್ಯೆಗಳು ಮಕ್ಕಳೇ. ನಂತರ ನೋಡಿ, ಹದಿಮೂರು ಮತ್ತು ಹನ್ನೊಂದು ಇವು ಸಹ ಅವಿಭಾಜ್ಯ ಸಂಖ್ಯೆಗಳು. ಹದಿಮೂರರಲ್ಲಿ ಹನ್ನೊಂದನ್ನು ಕಳೆದ್ರೆ ಎರಡು ಮಕ್ಕಳೇ. ಹದಿಮೂರು ಮತ್ತು ಹನ್ನೊಂದು ಅವಳಿ ಸಂಖ್ಯೆಗಳು ಮಕ್ಕಳೇ. ಎಂಟನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಕೆಳಗಿನವುಗಳಲ್ಲಿ ಯಾವುವು ಅವಿಭಾಜ್ಯ ಸಂಖ್ಯೆ ಆಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಪ್ಪತ್ತ್ಮೂರು, ಐವತ್ತೊಂದು, ಮೂವತ್ತೇಳು, ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಿಮಗೆ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಯಾವಂತ ಗೊತ್ತಿದೆ ಅಲ್ವಾ ಮಕ್ಕಳೇ? ಯಾವ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯನ್ನು ಅಪವರ್ತನಗಳಾಗಿ ಹೊಂದಿರುತ್ತದೋ ಅದನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ ಮಕ್ಕಳೇ. ನೋಡಿ, ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಒಂದು ಮತ್ತು ಇಪ್ಪತ್ತ್ಮೂರರಿಂದ ಮಾತ್ರ ಭಾಗವಾಗುತ್ತೆ ಮಕ್ಕಳೇ, ಹೌದಲ್ವಾ? ನಂತರ ಐವತ್ತೊಂದು ನೋಡಿ ಮಕ್ಕಳೇ, ಇದು ಮೂರರಿಂದನೂ ಸಹ ಭಾಗ ಆಗುತ್ತೆ ಮಕ್ಕಳೇ. ಅಂದರೆ ಮೂರೊಂದಲೇ ಮೂರು, ಎರಡು ಉಳಿಯುತ್ತೆ, ಇಪ್ಪತ್ತೊಂದಾಗುತ್ತೆ, ಮೂರೇಳೇ ಇಪ್ಪತ್ತೊಂದು, ಅಂದರೆ ಇದು ಮೂರರಿಂದನೂ ಸಹ ಭಾಗ ಆಗುತ್ತೆ ಮಕ್ಕಳೇ. ಹಾಗಾಗಿ ಇದು ಭಾಜ್ಯ ಸಂಖ್ಯೆ ಅಲ್ವಾ? ನಂತರ ಮೂವತ್ತೇಳು, ಇದಕ್ಕೆ ಎರಡೇ ಅಪವರ್ತನಗಳಿವೆ ಮಕ್ಕಳೇ. ನೋಡಿ, ಒಂದು ಮತ್ತು ಮೂವತ್ತೇಳರಿಂದ ಮಾತ್ರ ಭಾಗವಾಗುತ್ತೆ. ಇಪ್ಪತ್ತಾರು, ಇದು ಎರಡರಿಂದನೂ ಸಹ ಭಾಗವಾಗುತ್ತೆ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆ ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯನ್ನು ಮಾತ್ರ ಅಪವರ್ತನಗಳಾಗಿ ಹೊಂದಿರುತ್ತೆ ಮಕ್ಕಳೇ. ಹಾಗಾಗಿ ಇಪ್ಪತ್ತ್ಮೂರು ಮತ್ತು ಮೂವತ್ತೇಳು ಅವಿಭಾಜ್ಯ ಸಂಖ್ಯೆಗಳು. ಒಂಬತ್ತನ್ನು ಗಮನಿಸಿ ಮಕ್ಕಳೇ. ನಡುವೆ ಅವಿಭಾಜ್ಯ ಸಂಖ್ಯೆ ಇಲ್ಲದಂತೆ ನೂರರೊಳಗಿನ ಏಳು ಅನುಕ್ರಮ ಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ನೋಡಿ ಮಕ್ಕಳೇ, ಈ ಕೋಷ್ಟಕವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಭಾಜ್ಯ ಸಂಖ್ಯೆಗಳು ಇವೆ, ಅವಿಭಾಜ್ಯ ಸಂಖ್ಯೆಗಳು ಸಹ ಇವೆ ಅಲ್ವಾ ಮಕ್ಕಳೇ? ಇಲ್ಲಿ ಸರ್ಕಲನ್ನು ಹಾಕಿದಾರಲ್ವ ಮಕ್ಕಳೇ, ಅವೆಲ್ಲವೂ ಸಹ ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ ಇಂಟು ಮಾರ್ಕನ್ನು ಹಾಕಿದಾರಲ್ವಾ, ಇವೆಲ್ಲ ಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಇಲ್ಲಿ ಏನು ಕೇಳಿದ್ದಾರೆ ಅಂತಂದರೆ ಅನುಕ್ರಮವಾಗಿ ಏಳು ಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಅನುಕ್ರಮವಾಗಿ ಬರಬೇಕು ಅಂದರೆ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು. ಎಷ್ಟು ಸಂಖ್ಯೆಗಳಾದವು ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಅರ್ಥ ಆಯ್ತಲ್ವಾ ಮಕ್ಕಳೇ? ನೂರರೊಳಗಿನ ಏಳು ಅನುಕ್ರಮ ಭಾಜ್ಯ ಸಂಖ್ಯೆಗಳು ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು. ನಂತರ ಪ್ರಶ್ನೆ ಹತ್ತನ್ನು ಗಮನಿಸಿ ಮಕ್ಕಳೇ. ಕೆಳಗಿನ ಸಂಖ್ಯೆಗಳನ್ನು ಮೂರು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯೆಗಳಿಗೆ ನೀವು ಮೂರು ಬೆಸ ಅವಿಭಾಜ್ಯ ಸಂಖ್ಯೆಗಳನ್ನು ಬರೀಬೇಕು ಮಕ್ಕಳೇ. ಆ ಮೂರು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಈ ಸಂಖ್ಯೆ ಆಗಿರಬೇಕು ಮಕ್ಕಳೇ. ನೋಡಿ, ಇಲ್ಲಿ ಇಪ್ಪತ್ತೊಂದು ಅಂತ ಕೊಟ್ಟಿದ್ದಾರೆ. ಮೂರು ಪ್ಲಸ್ ಐದು ಪ್ಲಸ್ ಹದಿಮೂರು, ಈ ಮೂರು ಸಹ ಬೆಸ ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಮೂವತ್ತೊಂದಕ್ಕೆ ಮೂರು ಪ್ಲಸ್ ಐದು ಪ್ಲಸ್ ಇಪ್ಪತ್ತ್ಮೂರು. ನಂತರ ಐವತ್ತ್ಮೂರು, ಇದಕ್ಕೆ ಹದಿಮೂರು ಪ್ಲಸ್ ಹದಿನೇಳು ಪ್ಲಸ್ ಇಪ್ಪತ್ತ್ಮೂರು. ನಂತರ ಡಿ ಅರವತ್ತೊಂದಕ್ಕೆ ನಲವತ್ತೊಂದು ಪ್ಲಸ್ ಹದಿಮೂರು ಪ್ಲಸ್ ಏಳು. ಮೂರು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಇಲ್ಲಿನ ಸಂಖ್ಯೆ ಆಗಿರಬೇಕು ಮಕ್ಕಳೇ. ಹೀಗೆ ನೀವು ಸಹ ಬರೆಯಿರಿ ಮಕ್ಕಳೇ. ನಂತರ ಪ್ರಶ್ನೆ ಹನ್ನೊಂದನ್ನು ಗಮನಿಸಿ ಮಕ್ಕಳೇ. ಮೊತ್ತವು ಐದರಿಂದ ಭಾಗವಾಗುವ ಇಪ್ಪತ್ತರೊಳಗಿನ ಐದು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಸುಳಿವನ್ನು ಸಹ ಕೊಟ್ಟಿದ್ದಾರೆ. ಮೂರು ಪ್ಲಸ್ ಏಳು ಈಕ್ವಲ್ಸ್ ಟು ಹತ್ತು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಪ್ಪತ್ತರೊಳಗಿನ ಸಂಖ್ಯೆ ಆಗಿರಬೇಕು, ನಂತರ ಅದರ ಮೊತ್ತ ಐದರಿಂದ ಭಾಗವಾಗಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಮೊತ್ತವು ಐದರಿಂದ ಭಾಗವಾಗುವ ಇಪ್ಪತ್ತರೊಳಗಿನ ಐದು ಜೊತೆ ಅವಿಭಾಜ್ಯ ಸಂಖ್ಯೆಗಳು. ನೋಡಿ, ಏಳು ಮತ್ತು ಮೂರು ಇವು ಅವಿಭಾಜ್ಯ ಸಂಖ್ಯೆಗಳಲ್ವ ಮಕ್ಕಳೇ. ಏಳಕ್ಕೆ ಮೂರನ್ನು ಕೂಡಿದ್ರೆ ಹತ್ತಾಗುತ್ತೆ ಮಕ್ಕಳೇ. ಇಲ್ಲಿ ನೋಡಿ, ಹತ್ತನ್ನು ಐದರಿಂದ ಭಾಗಿಸ್ಬೋದಲ್ವಾ? ನೋಡಿ, ಐದರಿಂದ ಭಾಗವಾಗುವ ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಮೊತ್ತವು ಐದರಿಂದ ಭಾಗವಾಗಬೇಕು ಮಕ್ಕಳೇ. ಐದೆರಡಲೆ ಹತ್ತು. ನೋಡಿ, ಇಲ್ಲಿ ನಿಶೇಷವಾಗಿ ಭಾಗವಾಗಿದೆ. ನಂತರ ಎರಡನೇ ಜೊತೆಯನ್ನು ಗಮನಿಸಿ ಮಕ್ಕಳೇ. ಎರಡು ಪ್ಲಸ್ ಹದಿಮೂರು, ಎರಡು ಮತ್ತು ಹದಿಮೂರು ಇವು ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಇವೆರಡನ್ನು ಕೂಡಿದಾಗ ಬರುವ ಮೊತ್ತ ಹದಿನೈದು ಮಕ್ಕಳೇ. ಈ ಹದಿನೈದು ಐದರಿಂದ ಭಾಗವಾಗಬೇಕು ಮಕ್ಕಳೇ. ಐದರಿಂದ ಭಾಗವಾಗುತ್ತಾ ಮಕ್ಕಳೇ? ನೋಡಿ, ಐದು ಮೂರಲೆ ಹದಿನೈದು. ನೋಡಿ, ನಿಶೇಷವಾಗಿ ಭಾಗವಾಗಿದೆ. ನಂತರ ಮೂರನೇ ಜೊತೆಯನ್ನು ಗಮನಿಸಿ ಮಕ್ಕಳೇ. ಹದಿಮೂರು ಪ್ಲಸ್ ಏಳು, ಹದಿಮೂರು ಮತ್ತು ಏಳು ಇವು ಸಹ ಅವಿಭಾಜ್ಯ ಸಂಖ್ಯೆಗಳು. ಇವುಗಳ ಮೊತ್ತ ಇಪ್ಪತ್ತು ಮಕ್ಕಳೇ. ಇಪ್ಪತ್ತು ಸಹ ಐದರಿಂದ ಭಾಗವಾಗುತ್ತೆ. ನೋಡಿ, ಐದು ನಾಲ್ಕಲೆ ಇಪ್ಪತ್ತು. ನಂತರ ಹನ್ನೊಂದು ಮತ್ತು ಹತ್ತೊಂಬತ್ತು ಇವೆರಡನ್ನು ಕೂಡಿ ಮಕ್ಕಳೇ ಮೂವತ್ತಾಗುತ್ತೆ. ಮೂವತ್ತನ್ನು ಐದರಿಂದ ಭಾಗಿಸಿ ಮಕ್ಕಳೇ, ಐದಾರಲೆ ಮೂವತ್ತು, ಇದು ಸಹ ಐದರಿಂದ ಭಾಗವಾಗುತ್ತೆ ಮಕ್ಕಳೇ. ನಂತರ ಹದಿನೇಳು ಪ್ಲಸ್ ಮೂರು ಎಷ್ಟಾಗುತ್ತೆ ಮಕ್ಕಳೇ? ಇಪ್ಪತ್ತಾಗುತ್ತೆ. ನೋಡಿ, ಐದು ನಾಲ್ಕಲೆ ಇಪ್ಪತ್ತಾಗುತ್ತೆ ಅಲ್ವಾ? ನೋಡಿ, ಈ ರೀತಿ ನೀವು ಸಹ ಇಪ್ಪತ್ತರೊಳಗಿನ ಐದು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ ಮಕ್ಕಳೇ. ಅದು ಐದರಿಂದ ಭಾಗವಾಗಿರಬೇಕು ಮಕ್ಕಳೇ. ಅವಿಭಾಜ್ಯ ಸಂಖ್ಯೆಗಳ ಮೊತ್ತವು ಐದರಿಂದ ಭಾಗವಾಗಬೇಕು ಮಕ್ಕಳೇ. ನಂತರ ಪ್ರಶ್ನೆ ಹನ್ನೆರಡು, ಬಿಟ್ಟ ಸ್ಥಳ ತುಂಬಿರಿ ಅಂತ ಇದೆ ನೋಡಿ ಮಕ್ಕಳೇ. ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತಾರೆ ಮಕ್ಕಳೇ. ನಿಮಗೆ ಅರ್ಥ ಆಗಿದೆ ಅಲ್ವಾ ಮಕ್ಕಳೇ? ಅವಿಭಾಜ್ಯ ಸಂಖ್ಯೆಗಳು ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರ್ತವೆ, ಒಂದು ಮತ್ತು ಅದೇ ಸಂಖ್ಯೆಯನ್ನು ಮಾತ್ರ ಅಪವರ್ತನಗಳಾಗಿ ಹೊಂದಿರ್ತವೆ ಮಕ್ಕಳೇ. ನಂತರ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಭಾಜ್ಯ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚಿನ ಅಪವರ್ತನಗಳನ್ನು ಹೊಂದಿರ್ತವೆ ಮಕ್ಕಳೇ. ನಂತರ ಸಿ ಬಿಟ್ಟ ಸ್ಥಳವನ್ನು ನೋಡಿ ಮಕ್ಕಳೇ. ಸಂಖ್ಯೆ ಒಂದು ಅವಿಭಾಜ್ಯ ಸಂಖ್ಯೆಯೂ ಅಲ್ಲ, ಭಾಜ್ಯ ಸಂಖ್ಯೆಯೂ ಅಲ್ಲ. ಹೌದಲ್ವಾ ಮಕ್ಕಳೇ? ಒಂದು ಅವಿಭಾಜ್ಯ ಸಂಖ್ಯೆನೂ ಸಹ ಅಲ್ಲ ಮಕ್ಕಳೇ, ಭಾಜ್ಯ ಸಂಖ್ಯೆಯೂ ಸಹ ಅಲ್ಲ. ನಂತರ ಡಿ ಬಿಟ್ಟ ಸ್ಥಳವನ್ನು ಗಮನಿಸಿ ಮಕ್ಕಳೇ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಮಕ್ಕಳೇ? ಎರಡು. ನಂತರ ಈ ಬಿಟ್ಟ ಸ್ಥಳ, ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ ನಾಲ್ಕು. ನಂತರ ಎಫ್ ನೋಡಿ ಮಕ್ಕಳೇ, ಅತ್ಯಂತ ಚಿಕ್ಕ ಸಮಸಂಖ್ಯೆ ಎರಡು ಮಕ್ಕಳೇ. ಅರ್ಥ ಆಗಿದೆ ಅಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.